ರಕ್ತದ ಒತ್ತಡ ಏನಾದ್ರು ಜಾಸ್ತಿ ಆದ್ರೆ, ಹೈ ಬಿ ಪಿ ಆದ್ರೆ ಕಮ್ಮಿ ಮಾಡ್ಬೋದು, ಬಟ್ ಕಮ್ಮಿ ಇದ್ರೆ ಆಟೋಮೆಟಿಕ್ ಆಗಿ ನಾವು ಹೈ ಮಾಡ. ವಿಡಿಯೋನ ನೋಡುತ್ತಿರುವ ಪ್ರತಿಯೊಬ್ಬರು S Yoga Tips ಯೂಟ್ಯೂಬ್ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನನಗೆ ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಸಾಧ್ಯವಾಗುತ್ತದೆ. ಅದೇ ನನಗೆ ಪ್ರೋತ್ಸಾಹ ಎಂದಾಗುತ್ತದೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯೋಗಾಭ್ಯಾಸದಲ್ಲಿ ನಾವು ರಕ್ತದ ಒತ್ತಡವನ್ನ ಯಾವ ರೀತಿ ಹೆಚ್ಚಿಸಬೇಕು ಅಂದ್ರೆ, ಬಹಳಷ್ಟು ಜನರಿಗೆ ಏನಿರುತ್ತೆ, ರಕ್ತದ ಒತ್ತಡ ಕಡಿಮೆ ಇರುತ್ತೆ, Low BP ಅಂತ ಹೇಳ್ತೀವಿ ಅಥವಾ ಹೈಪೋಟೆನ್ಷನ್ ಅಂತ ಹೇಳ್ತೀವಿ. ಅಂತ ವ್ಯಕ್ತಿಗಳು ಯಾವ ರೀತಿ ರಕ್ತದ ಒತ್ತಡವನ್ನ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ, ಸರಿ ಸಮಾನವಾಗಿ ನಮ್ಮ ದೇಹದಲ್ಲಿ ಹೈ ಅಲ್ಲ ಲೋನು ಅಲ್ಲ, ಸರಿ ಸಮಾನವಾಗಿ ನಮ್ಮ ದೇಹದಲ್ಲಿ ರಕ್ತದ ಒತ್ತಡ ಯಾವ ರೀತಿ ಪ್ರಸರಿಸಬೇಕೆನ್ನುವುದನ್ನ ನಾನು ಇವತ್ತಿನ ಯೋಗಾಭ್ಯಾಸದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಜನರು ಇದರಿಂದ ಬಳಲ್ತಾ ಇರ್ತಾರೆ. ರಕ್ತದ ಒತ್ತಡ ಕಡಿಮೆ ಆದ್ರೆ ಡಾಕ್ಟರ್ ಹೇಳ್ತಿರ್ತಾರೆ, ರಕ್ತದ ಒತ್ತಡ ಏನಾದ್ರು ಜಾಸ್ತಿ ಆದ್ರೆ, ಹೈ ಬಿ ಪಿ ಆದ್ರೆ ಕಮ್ಮಿ ಮಾಡ್ಬೋದು, ಬಟ್ ಕಮ್ಮಿ ಇದ್ರೆ ಆಟೋಮೆಟಿಕ್ ಆಗಿ ನಾವು ಹೈ ಮಾಡೋಕ್ಕಾಗಲ್ಲ. ಹಾಗಾಗಿ ಯೋಗಾಭ್ಯಾಸದ ಮೂಲಕ ನೀವು ಅದನ್ನ ಬ್ಯಾಲೆನ್ಸ್ ಮಾಡುವಂಥದ್ದು, ರಕ್ತದ ಒತ್ತಡವನ್ನ ಲೋನಲ್ಲ ಹೈನಲ್ಲ ಒಂದು ಬ್ಯಾಲೆನ್ಸ್ ರೀತಿಯಲ್ಲಿ ನಾವು ಏನ್ ಮಾಡ್ಬೋದು, ನಮ್ಮ ರಕ್ತದ ಒತ್ತಡವನ್ನ ಸರಿ ಮಾಡಿಕೊಳ್ಳುವಂಥದ್ದು. ನಮಗೆ ರಕ್ತದ ಒತ್ತಡ ಕಡಿಮೆ ಆಗಲು ಸಾಕಷ್ಟು ಕಾರಣಗಳಿವೆ. ನಮ್ಮ ದೇಹದಲ್ಲಿ ನೀರಿನ ಕೊರತೆಯಿಂದಾಗಿ ಮತ್ತು ಸೋಡಿಯಂ ಉಪ್ಪಿನ ಕೊರತೆಯಿಂದಾಗಿ ನಮ್ಮ ದೇಹದಲ್ಲಿ ರಕ್ತದ ಒತ್ತಡ ಕಡಿಮೆ ಆಗುತ್ತದೆ. ಮತ್ತೆ ಪೌಷ್ಟಿಕಾಂಶಗಳ ಆಹಾರದ ಕೊರತೆಯಿಂದ, ಸರಿಯಾಗಿ ಊಟ ಮಾಡದೇ ಇರುವುದರಿಂದ ನಮ್ಗೆ ಏನಾಗುತ್ತೆ, ರಕ್ತದ ಒತ್ತಡಗಳು ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತೆ ನಮ್ಮ ಹೃದಯ ಸರಿಯಾಗಿ ಬ್ಲಡ್ ಅನ್ನ ಪಂಪ್ ಮಾಡದೇ ಇದ್ದಾಗ ಇದು ಯಾಕಾಗತ್ತಪ್ಪ ಅಂದ್ರೆ, ಹೃದಯ ಸಂಬಂಧಿತ ಕಾಯಿಲೆಗಳಿಂದ ನಾವು ಬಳಲ್ತಾ ಇರ್ತೀವಿ. ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ಹಾರ್ಟ್ ನಮ್ದು ಏನಾಗಿರುತ್ತೆ, ತೊಂದರೆಗೊಳಗಾಗಿರುತ್ತೆ ಅಥವಾ ಬ್ಲಾಕೇಜ್ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ಆಸನಗಳ ಮೂಲಕ ನಮ್ಮ ಅದನ್ನೆಲ್ಲ ನಾವು ಸರಿ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಇಂದಿನ ಯೋಗಾಭ್ಯಾಸದಲ್ಲಿ ನಾವು ರಕ್ತದ ಒತ್ತಡವನ್ನು ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕು ಆಸನಗಳ ಮೂಲಕ ಎನ್ನುವುದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ ಹಾಗೂ ನನ್ನ S Yoga Tips ಯೂಟ್ಯೂಬ್ ವಾಹಿನಿಯನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಎಷ್ಟು ಸಾಧ್ಯ ಆಗುತ್ತೆ ನೀವು ಅದನ್ನ ಪ್ರಯತ್ನ ಮಾಡಿ. ಬನ್ನಿ ಇವತ್ತಿನ ಯೋಗಾಭ್ಯಾಸನ ಪ್ರಾರಂಭ ಮಾಡೋಣ. ಮೊದಲಿಗೆ ನಮ್ಮ ಕಾಲಿನ ಮಧ್ಯೆ ಸ್ವಲ್ಪ ಗ್ಯಾಪ್ ಇರಲಿ. ನಂತರ ಎರಡು ಕೈಗಳನ್ನ ಉಸಿರು ತಗೊಳ್ತಾ ನಿಧಾನವಾಗಿ ಮೇಲೆ ಎತ್ತಬೇಕು. ಎಸ್. ನಂತರ ಉಸಿರನ್ನ ಹೊರ ಹಾಕ್ತಾ ಮುಂದೆ ಬೆಂಡ್ ಆಗಬೇಕು, ಫಾರ್ವರ್ಡ್ ಬೆಂಡಿಂಗ್. ಎರಡು ಕೈಗಳನ್ನ ಹಸ್ತವನ್ನ ನೆಲಕ್ಕೆ ತಾಗಿಸಿ, ನಿಮಗೆ ಸಾಧ್ಯವಾದರೆ ನಿಮ್ಮ ಹಣೆ ಭಾಗವನ್ನ ಮೊಣಕಾಲಿಗೆ ತಾಗಿಸುವಂಥದ್ದು.
ಇದು ಪಾದಹಸ್ತಾಸನ. ನಮ್ಮ ಮೊಣಕಾಲುಗಳು ನೇರವಾಗಿರಬೇಕು, ಈ ತರ ಬೆಂಡ್ ಆಗುವಂಥದ್ದಲ್ಲ. ನಿಮಗೆ ಇಷ್ಟು ಸಾಧ್ಯವಾದರೆ ನೀವು ಇಷ್ಟೇ ಮಾಡಿ, ಆದರೆ ಮೊಣಕಾಲುಗಳು ನಮ್ಮವು ನೇರವಾಗಿರಬೇಕು, ಈ ರೀತಿ ಬೆಂಡ್ ಆಗಬಾರ್ದು. ಇದು ಮೊದಲನೆಯ ಆಸನ. ಎಸ್. ಈಗ ನಂತರ ನಾವು ಎರಡನೇ ಆಸನ ಮಾಡುವಂಥದ್ದು ಬದ್ಧ ಕೋನಾಸನ. ನಾವೀಗ ಈ ವಿಡಿಯೋದಲ್ಲಿ ಯಾವುದೇ ಆಸನ ಮಾಡಿದರೂ ಅದು ನಮ್ಮ ರಕ್ತ ಸಂಚಾರವನ್ನು ಹೆಚ್ಚಿಸುವಂಥ ಆಸನಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಎಸ್, ನಾವು ಎರಡನೇದ್ದೀಗ ಬದ್ಧ ಕೋನಾಸನ. ನಮ್ಮ ಎರಡು ಪಾದಗಳನ್ನು ಒಂದಕ್ಕೊಂದು ಕೂಡಿಸಿ ನಂತರ ಕೈಗಳಿಂದ ಹಸ್ತಗಳಿಂದ ಪಾದವನ್ನು ಲಾಕ್ ಮಾಡಿ ನಂತರ ಎರಡು ಕಾಲುಗಳನ್ನು ಮೊಣಕಾಲುಗಳನ್ನು ಮೇಲೆ ಕೆಳಗೆ ತಾಗಿಸುವಂಥದ್ದು, ನೆಲಕ್ಕೆ ತಾಗಿಸುವಂಥದ್ದು, ಬಟರ್ಫ್ಲೈ ಥರ. ಎಸ್, ಸ್ಟಾರ್ಟ್ ಮಾಡಿ. ಇದನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಇದನ್ನು ಮಾಡುವಂಥದ್ದು. ಎಸ್, ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಸಾಧ್ಯವಾದರೆ ನಿಮ್ಮ ಮೊಣಕಾಲುಗಳು ನೆಲಕ್ಕೆ ತಾಗಿದರೆ ತುಂಬ ಉತ್ತಮ. ಎಸ್, ಈ ಥರ. ನಂತರ ನಾವು ಮಾಡಬೇಕಾದ ಆಸನ ಮೂರನೇ ಆಸನ ನೌಕಾಸನ. ಮೊದಲಿಗೆ ಈ ಥರ ಸಮಸ್ಥಿತಿಯಲ್ಲಿ ಕುಳಿ ಕುಳಿತುಕೊಳ್ಬೇಕು. ಸಮಸ್ಥಿತಿಯಲ್ಲಿ ಕುಳಿತ ನಂತರ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಕಾಲುಗಳನ್ನು ಮೇಲೆ ಎತ್ತುವಂಥದ್ದು. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲೆ ಎತ್ತಿ ನಂತರ ಉಸಿರನ್ನು ಹೊರಹಾಕಿ ಆಸನದ ಅಂತಿಮ ಸ್ಥಿತಿಯಲ್ಲಿ ನಾವು ಸರಳವಾಗಿ ಉಸಿರಾಟ ಮಾಡುವಂಥದ್ದು. ಇದನ್ನು ನೀವು ನಿಮಗೆ ಸಾಧ್ಯವಾದರೆ ಕೈಯನ್ನು ಕೆಳಗೆ ಬೇಕಾದ್ರೆ ಇಡ್ರಿ, ಇಲ್ಲ ಅಂದರೆ ನಿಮಗೆ ಇನ್ನೂ ಸಾಧ್ಯವಾದರೆ ಎರಡು ಕೈಗಳನ್ನು ಈ ರೀತಿ ನೇರವಾಗಿ ಚಾಚಿ, ಇದು ನೌಕಾಸನ ಅಂತ ಕರಿತೇವೆ. ಉಸಿರಾಟ ಮಾಡ್ತಾ ಇರಬೇಕು. ಎಸ್, ಹಾಗೆ ಮತ್ತೆ ಮೊದಲಿನ ಸ್ಥಿತಿಗೆ ಬರುವಂಥದ್ದು. ಇದು ನೌಕಾಸನ. ಮೊದಲೇ ಹೇಳಿದ ಹಾಗೆ ನಿಮಗೆ ಸಾಧ್ಯವಾಗಿಲ್ಲ ಅಂದರೆ ಕೈಗಳನ್ನು ನೆಲದ ಮೇಲಿಟ್ಟು ಕಾಲನ್ನು ಅಷ್ಟೇ ಮೇಲೆ ಎತ್ತಿ, ಇಲ್ಲ ನಿಮಗೆ ಆಗುತ್ತೆ ಅಂದರೆ ಎರಡು ಕೈಗಳನ್ನು ಈ ರೀತಿ ಮೊಣಕಾಲು ಪಕ್ಕ ಇಡಬೇಕು. ಅದು ನಿಮಗೆ ಮೊಣಕಾಲು ಪಕ್ಕ ಇಡೋದಾಗ್ಲಿಲ್ಲ, ಕೈಯನ್ನು ನೆಲದ ಮೇಲೆ ಇಡೋದು ಆಗಲಿಲ್ಲ ಅಂದರೆ ನೀವೇನು ಮಾಡಬೇಕು, ಈ ರೀತಿ ನಿಮ್ಮ ಕೈಗಳ ಸಹಾಯದಿಂದ ಕಾಲನ್ನು ಹಿಡೀರಿ. ಹಿಡಿದು ನೀವೇನು ಮಾಡ್ರಿ, ಈ ನೌಕಾಸನವನ್ನು ಮಾಡುವಂಥದ್ದು. ಎಸ್, ಓಕೆ, ರಿಲ್ಯಾಕ್ಸ್. ಈಗ ಏನು ಮಾಡ್ಬೇಕು, ನಾವು ಮುಂದಿನ ಆಸನಕ್ಕೆ ಹೋಗುವಂಥದ್ದು. ಮುಂದಿನ ಆಸನ ವಿಪರೀತ ಕರಣಿ. ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ ಎಸ್, ಬೆನ್ನಿನ ಮೇಲೆ ಮಲಗ್ತೀವಿ. ಎರಡು ಕಾಲುಗಳನ್ನ ಕೂಡಿಸಿ ನಂತರ ಕೈಗಳು ಇಲ್ಲೇ ಇರಲಿ, ತೊಡೆ ಪಕ್ಕ. ಉಸಿರನ್ನ ತೆಗೆದುಕೊಳ್ಳುತ್ತಾ ನಮ್ಮ ಎರಡು ಕಾಲುಗಳನ್ನ ಮೇಲೆ ಎತ್ತಿ, ಎರಡು ಕಾಲನ್ನ ನೈಂಟಿ ಡಿಗ್ರಿ ಮೇಲೆ ಎತ್ತಿ ಮತ್ತೆ ಉಸಿರನ್ನ ಹೊರ ಹಾಕಿ. ನಂತರ ಇನ್ನೊಮ್ಮೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಸೊಂಟದ ಭಾಗವನ್ನ ಮೇಲೆ ಎತ್ತಬೇಕು. ಸೊಂಟದ ಭಾಗವನ್ನು ಮೇಲೆ ಎತ್ತಿ ನಮ್ಮ ಕೈಗಳು ಹಿಪ್ ಮೇಲೆ ಇರಲಿ. ಎಸ್, ಇದು ನಾವು ವಿಪರೀತ ಕರಣಿ ಅಂತ ಕರಿತೀವಿ. ಸರ್ವಾಂಗಾಸನ ಮಾಡಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಈ ಆಸನವನ್ನ ಮಾಡುವಂಥದ್ದು. ನೀವು ನೇರವಾಗಿ ಇಡ್ಬೋದು ಅಥವಾ ಈ ಥರನಾದ್ರೂ ಮಾಡ್ರಿ, ಇಲ್ಲ ಸ್ವಲ್ಪ ಕೆಳಗಾದ್ರೂ ಒತ್ತಿರಿ. ನೇರವಾಗಿ ಇಟ್ಟರೆ ಇನ್ನೂ ಒಳ್ಳೆಯದು. ಇದನ್ನು ವಿಪರೀತ ಕರಣಿ ಅಂತ ಕರಿತೀವಿ. ಆಸನದ ಅಂತಿಮ ಸ್ಥಿತಿಯಲ್ಲಿ ಸರಳವಾಗಿ ಉಸಿರಾಟವನ್ನು ಮಾಡುವಂಥದ್ದು. ಹಾಗೆ ಮತ್ತೆ ಉಸಿರನ್ನು ಹೊರ ಹಾಕ್ತಾ ನಿಧಾನವಾಗಿ ಬೆನ್ನ ಮೇಲೆ ಮಲಗ್ರಿ. ಹಾಗೆ ಮತ್ತೆ ನಿಧಾನವಾಗಿ ಕಾಲುಗಳನ್ನು ಕೆಳ ಕೆಳಗೆ ಬಿಡಿ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಈ ಆಸನವನ್ನು ಮಾಡುವಂಥದ್ದು. ಎಸ್, ಹಾಗೆ ಮತ್ತೆ ಬಲಗಡೆಗೆ ತಿರುಗಿ ಹೊಟ್ಟೆ ಮೇಲೆ ಮಲಗಬೇಕು. ನಾವು ಈ ಬೆನ್ನಿನ ಮೇಲೆ ಮಲಗಿ ಬಲಗಡೆಗೆ ತಿರುಗಿ ಹೊಟ್ಟೆ ಮೇಲೆ ಮಲಗುವಂಥದ್ದು. ಅಂದ್ರೆ ನಾವು ಎಡಗಡೆಗೆ ತಿರುಗುವಂತಿಲ್ಲ, ಬಲಗಡೆನೆ ತಿರುಗಬೇಕು. ಎಸ್, ಇದೀಗ ಅರ್ಧ ಶಲಭಾಸನ. ಎರಡು ಕೈಗಳನ್ನ ನಮ್ಮ ತೊಡೆ ಪಕ್ಕ, ಹಸ್ತಗಳು ಕೆಳಮುಖವಾಗಿರಬೇಕು. ನಂತರ ನಮ್ಮ ಗದ್ದದ ಭಾಗವನ್ನು ನೆಲಕ್ಕೆ ತಾಗಿಸಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೊದಲಿಗೆ ಎರಡು ಕಾಲುಗಳನ್ನು ಕೂಡಿಸಿ, ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕಾಲನ್ನ ನಿಧಾನವಾಗಿ ಮೇಲೆ ಎತ್ತಬೇಕು. ಎಸ್, ಇದನ್ನ ನಾವು ಶಲಭಾಸನ ಅಂತ ಕರಿತೇವೆ. ನಿಮಗೆ ಈ ತರ ಎರಡು ಕಾಲುಗಳ ಮೇಲೆ ಎತ್ತಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನೀವೇನ್ ಮಾಡಿ, ಒಂದೊಂದೇ ಕಾಲನ್ನ ನಿಧಾನವಾಗಿ ಮೇಲೆ ಎತ್ತಿ. ಮೊದಲಿಗೆ ನಿಮ್ಮ ಬಲಗಾಲನ್ನ ಮೇಲೆ ಎತ್ತಿ. ಎಸ್, ಈ ತರ. ಮತ್ತೆ ಉಸಿರನ್ನು ಹೊರ ಹಾಕ್ತಾ ಕೆಳಗೆ ಬಿಡಿ. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಇನ್ನೊಂದು ಕಾಲನ್ನ ಮೇಲೆ ಎತ್ತಿ. ಎಸ್, ಈ ರೀತಿ ನಾವೇನ್ ಮಾಡ್ಬೇಕು, ಈ ಆಸನಗಳನ್ನ ಮಾಡುವಂಥದ್ದು. ಇವು ಈ ಆಸನಗಳು ನಮ್ಮ ರಕ್ತದ ಒತ್ತಡವನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಈ ಆಸನಗಳು ನಮಗೆ ಹೆಲ್ಪ್ ಆಗ್ತವೆ. ಹಾಗಾಗಿ ನಾವು ಇವನ್ನ ಏನ್ ಮಾಡಬೇಕು, ಪ್ರತಿದಿನ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಪ್ರಮಾಣದಲ್ಲಿ ಅಭ್ಯಾಸ ಮಾಡಿ. ನಿಮ್ಮ ದೇಹಕ್ಕೆ ಅತಿಯಾಗಿ ಶ್ರಮವನ್ನ ಕೊಟ್ಟು ಜಾಸ್ತಿ ಸುಸ್ತಾಗುವ ರೀತಿಯಲ್ಲಿ ನೀವೇನ್ ಮಾಡಬಾರ್ದು, ಈ ಆಸನಗಳನ್ನ ಮಾಡಬಾರ್ದು. ಉಸಿರಾಟದ ಕಡೆ ಗಮನ ಇರಬೇಕು. ನಾವ್ ಯಾವ ರೀತಿ ಉಸಿರಾಟವನ್ನ ಇನ್ಸ್ಟ್ರಕ್ಷನ್ ಅಲ್ಲಿ ಹೇಳಿರ್ತೀನಿ ಆ ರೀತಿ ನೀವು ಉಸಿರಾಟದ ಕಡೆ ಗಮನ ಇಟ್ಕೊಂಡು ಏನ್ ಮಾಡ್ಬೇಕು, ಈ ಆಸನಗಳನ್ನ ಮಾಡುವಂಥದ್ದು. ಓಕೆ, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ನೀವು S Yoga Tips ಯೂಟ್ಯೂಬ್ ವಾಹಿನಿಯನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗಳನ್ನ ಆದಷ್ಟು ಜನರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ವಿಡಿಯೋನ ನೋಡುತ್ತಿರುವ ಪ್ರತಿಯೊಬ್ಬರು S Yoga Tips ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನನಗೆ ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಸಾಧ್ಯವಾಗುತ್ತದೆ. ಅದೇ ನನಗೆ ಪ್ರೋತ್ಸಾಹ ಎಂದಾಗುತ್ತದೆ.